ಈಗ ಸಂಸಾರ ಐತ್ ನಿಮ್ದು ಸಂಸಾರ ಯಾಕೆ ಕೆಟ್ಟವ ಯಾಕೆ ಗಂಡ ಹೆಂಡತಿಯ ಮಧ್ಯೆ ಸದಾ ಜಗಳ ಬರ್ತಾವ ಇವ್ರು ಅವ್ರ ಕೆಟ್ಟದ್ದು ಹೇಳ್ತಾರ ಅವ್ರು ಇವ್ರ ಕೆಟ್ಟದ್ದು ಹೇಳ್ತಾರ ಕೆಟ್ಟದ್ದು ಹೇಳಿದ್ದಕ್ಕೂ ಸಮಸ್ಯೆ ಆಗೈತೆ ಅವರಲ್ಲಿರುವುದು ಒಳ್ಳೆಯ ಗುಣ ಪತಿಯಲ್ಲಿರುವ ಒಳ್ಳೆಯ ಗುಣಗಳನ್ನು ಸತಿ ಗೌರವಿಸುವುದನ್ನು ಸತಿಯಲ್ಲಿರುವ ಒಳ್ಳೆಯ ಗುಣವನ್ನ ಪತಿ ಗೌರವಿಸುವುದನ್ನು ಎಂದು ಕಲಿತಾರ ಅಂತ ಮನೆಯೊಳಗೆ ಸಾಮ್ರಾಜ್ಯ ಅದು ಜಗಳವೇ ಬರೋದಿಲ್ಲ ಅದು ಅನುಭವ ಮಂಟಪ ಆಗಿ ಉಳಿತೈತೆ ಅಷ್ಟ ಅದು ಗೌರವಿಸುವುದಷ್ಟೇ ಹಿಂಗೆ ಆಗೋದಿಲ್ಲ ಅದು ಏನಾಗ್ತೈತಿ ಅಂದರೆ ಇವ ಏನು ಮಾಡ್ತಾನ ಅಲ್ಲ ನಾ ಮನೆಯಾಗೆಷ್ಟು ದುಡಿತೀನಿ ಒಂದು ಫೋನ್ ಮಾಡಿ ನನಗೆ ಕೇಳಿ ಏನು ಮಧ್ಯಾಹ್ನ ಊಟ ಆಗೈತೆ ನಂತ ಅಂದರೆ ಇವನಿಗೆ ತೆಲಿಗೆ ಆಗ್ತೈತಿ ಅಂದ್ರೆ ಇವ ಮಧ್ಯಾಹ್ನ ಊಟಕ್ಕೆ ಬರ್ತೀರೇನ್ರಿ ಮನೆಗೆ ಅಂತ ಫೋನ್ ಹಚ್ಚಿ ಕೇಳಬೇಕು ಅವ್ರು ಅವರು ಮನೆಗೆ ಫೋನ್ ಹಚ್ಚಿ ನೀವು ಮಧ್ಯಾಹ್ನ ಊಟಕ್ಕೆ ಬರ್ತೀರೇನ್ರಿ ಅಂತ ಕೇಳಾರ್ದಕ್ಕೆ ಇವನಿಗೆ ಎಷ್ಟು ತಾಪಾಗೈತೆ ಅಷ್ಟ ಅಲ್ಲ ಇವನು ಒಂದು ಸಲ ಕೇಳಬೇಕಲ್ಲ ಇವ ಒಮ್ಮೆರೆ ಕೇಳೇನ ನಾನು ಅವರಿಗೆ ಅಲ್ಲ ನೀವು ಸ್ಯಾಟರ್ಡೆ ಹಾಫ್ ಡೇ ತೊಗೊತೀರಿ ಸಂಡೇ ಪೂರ್ಣ ರಜೆ ತೊಗೊತೀರಿ ಅವ್ರಿಗೇನು ಹೆಣ್ಮಕ್ಳಿಗೇನು ಸಂಡೆ ರಜೆ ಕೊಟ್ಟಿರ್ತೀರ ಶನಿವಾರ ಹಾಫ್ ಡೇ ಕೊಟ್ಟಿರ್ತೀರ ಇಪ್ಪತ್ನಾಲ್ಕು ತಾಸು ಒಂದು ವೀಕ್ನು ಅವ್ರಿಗೆ ಪೂರಾ ರಜೆ ಇರೋದಿಲ್ಲ ಈ ಕಂಪ್ನಿಯೊಳಗಿದ್ದಂಗೆ ಏನು ಶಿಫ್ಟ್ ವೈಸ್ ಮಾರ್ನಿಂಗ್ ಏಟ್ ಅವರ್ಸ್ ಆಫ್ಟರ್ನೂನ್ ಏಟ್ ಅವರ್ಸ್ ನೈಟ್ ಶಿಫ್ಟ್ ಏಟ್ ಅವರ್ಸ್ ಅಂತ ಏನಿರ್ತೈತೆ ಅಂದ್ರೆ ಕಂಟಿನ್ಯೂ ಕೆಲಸ ಮಾಡೋದು ಅವರು ಅವ್ರಿಗೆ ಏನು ಹೆಣ್ಮಕ್ಳಿಗೆ ಶಿಫ್ಟ್ ಇರೋದಿಲ್ಲ ಆದರೆ ಗಂಡ ಮಕ್ಕಳನ್ನು ನಮಗೆ ಗಿಫ್ಟ್ ಅಂತ ಕೆಲಸ ಮಾಡ್ತಿರ್ತಾರೆ ಅವ್ರು ಶಿಫ್ಟ್ ವೈಸ್ ಇರೋದಿಲ್ಲ ಗಿಫ್ಟ್ ವೈಸ್ ಕೆಲಸ ಇರ್ತೈತೆ ಅವ್ರದ್ದಷ್ಟ ಆದರೆ ಇದು ಏನು ಮಾಡ್ತಿರ್ತೈತೆ ಅಂದ್ರೆ ಇಟ್ಟಿಟ್ಟಕ್ಕೆ ಫೋನ್ ಹಚ್ಚಿ ಬಯೋದ್ರಿಂದ ಅವ್ರಿಗೆ ತೆಲಿಗೆ ತಾಪಾಗಕ್ಕೆ ಶುರು ಆಕೈತೆ ಅಷ್ಟೆ ಅದಕ್ಕೆ ಅವ್ರು ನೋಡಿರಿ ಹೆಣ್ಮಕ್ಳು ಏನು ಮಾಡ್ತಿರ್ತಾರೆ ಅಂದ್ರೆ ಸಿಟ್ಟು ಬಂತು ಅಂದ್ರೆ ಇವು ಪಾತ್ರೆ ಸಾಮಾನು ಒಗಿತಿರ್ತಾರೆ ಅವ್ರು ಮನೆಯಾಗಿ ಬತ್ತಿಸಿಲ್ದಾಗ ಅದು ಅವ್ರ ಫಸ್ಟ್ ಕೆಲಸ ಅಂದ್ರೆ ಸಿಟ್ಟು ಬಂದ ಕೂಡಲೇ ಪಾತ್ರೆ ಸಾಮಾನು ಒಗೆೋದು ಇದೊಂದು ಸೈಕಾಲಜಿ ಐತದು ಎದಕ್ಕೆ ಪಾತ್ರಿ ಸಾಮಾನು ಒಗಿತಾರೆ ಅಂದ್ರೆ ಆ ಪಾತ್ರಿ ಮೇಲೆ ಅವ್ರ ಗಂಡನ ಹೆಸರು ಬರೆದಿರ್ತೈತೆ ಅಂದ್ರೆ ಆ ಪಾತ್ರಿ ಸಾಮಾನಕ್ಕೆ ಇಕ್ಕರ್ಸಿದ್ರೆ ಗಂಡಗೆ ಇಕ್ಕರಿಸಿದಂಗೆ ಅವ್ರಿಗೆ ಅಷ್ಟು ಖುಷಿ ಅಂದ್ರೆ ಒಳ್ಳೆಯ ಗುಣ ಇವರು ಒಂದಿಷ್ಟು ಅವರದನ್ನು ಗೌರವಿಸಿದು ಅವ್ರದನ್ನು ಇವರು ಗೌರವಿಸುವುದು ಬೇಕಲ್ಲ ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ ಇರುವ ಭಾಗ್ಯವ ನೆನೆದು ಭಾರನೆಂಬುದು ಬಿಡು ಏನು ದೇವರು ಕೊಟ್ಟಾನ ಅದರಲ್ಲಿ ಮೊದಲು ಸಂತೋಷ ಪಡುವುದನ್ನು ಕಡಿ ಇರುವ ಭಾಗ್ಯವ ನೆನೆದು ಬಸ್ನಾಗ ಹೊಂಟಿರ್ತೀರಿ ಸೀಟ್ ಅಂತೂ ಕೊರಗಾಕೆ ಹೋಗಬೇಡ ಈಗ ನಿಮಗೆ ಬಸ್ ಸಿಕ್ಕರೆ ಸಾಕಾಗೈತಿ ಸೀಟ್ ಸಿಗೋದು ದೂರ ಉಳಿತು ಯೋಜನೆ ಏನೈತಲ್ಲ ಈಗ ಅದು ನಿಮಗೆ ಬಸ್ ಸಿಕ್ಕರೆ ದೊಡ್ಡದಿನ ಸೀಟ್ ಸಿಗೋದಂತೂ ದೂರ ಉಳಿತು ಮಾತು ಬಸ್ ಸಿಕ್ಕಿದ್ದಕ್ಕೆ ಸಂತೋಷ ಪಡೋ ಸೀಟ್ ಸಿಕ್ಕಿಲ್ಲ ಅಂತ ದುಃಖ ಪಡೋದು ಬೇಡ ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು ಏನು ಬಂದಿಲ್ಲ ಅದರ ಬಗ್ಗೆ ತಲಿಕೆಡಿಸ್ಕೋಬೇಡ ಹರುಷಕಿದು ದಾರಿ ಮಂಕುತಿಮ್ಮ ಇದನ್ನು ಸ್ವಲ್ಪ ಪಾಲನೆ ಮಾಡಿಕೊಂಡು ಬಂದಿ ಅಂದರೆ ಇದಕ್ಕಿಂತ ಏನು ದೊಡ್ಡ ಸಂತೋಷ ಐತೆ ಜೀವನದೊಳಗೆ ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ ಒಂದು ಸ್ವಲ್ಪ ಹೆಚ್ಚ ಕಡಿಮೆ ಸಂಸಾರ ಪ್ರಪಂಚ ಮೇಲೆ ಇರ್ತೈತಿ ಒಳ್ಳೆಯದನ್ನು ಗುರುತಿಸುವುದನ್ನು ಕಲಿಬೇಕು ಮನುಷ್ಯ ಒಂದು ಒಂದು ಕೋಗಿಲೆ ಒಂದು ಕಾಗೆ ಕುಂತಿತ್ತು ಕಾಗೆ ಒಂದು ಗಿಡ ಇತ್ತು ಆ ಗಿಡದ ಮೇಲೊಂದು ಕಾಗೆ ಕುಂತಿತ್ತು ಆ ಕಾಗೆಗೆ ಗಿಡ ಕೇಳ್ತದೆ ಅಲ್ಲ ದೇವರು ಕೋಗಿಲೆಗೆ ಎಷ್ಟು ಛಲೋ ಕಂಠ ಕೊಟ್ಟಾನ ನವಿಲಿಗೆ ಎಷ್ಟು ಛಲೋ ಬಣ್ಣ ಕೊಟ್ಟಾನ ದೇವರು ನಿನಗೆ ಕೋಗಿಲೆಯಂತ ಕಂಠ ಕೊಡಲಿಲ್ಲ ನವಿಲಿನಂಥ ಬಣ್ಣನೂ ಕೊಡಲಿಲ್ಲ ನಿಂದೇನೈತು ಜೀವನದೊಳಗೆ ಏನು ಧ್ವನಿಯರೇ ಸರಿಗಿಲ್ಲ ಬಣ್ಣರೇ ಸರಿಗಿಲ್ಲ ಅವಾಗ ಕಾಗಿ ಹೇಳಿತು ಅಲ್ಲ ಐ ಡೋಂಟ್ ಹ್ಯಾವ್ ಎನಿ ಪ್ರಾಬ್ಲಮ್ ನಿನಗ್ಯಾಕೆ ಸಮಸ್ಯೆ ನನಗ ಸಮಸ್ಯೆ ಅಂದ ಮೇಲೆ ನಿನಗ್ಯಾಕೆ ಸಮಸ್ಯೆ ನಂಬುದೇನು ಅಂದರೂ ಯಾರು ಸಮಸ್ಯೆ ಇರಲಿಲ್ಲ ಅಂದರೆ ಸಮಸ್ಯೆ ಮಾಡಿಡೋರು ನಾವೆಲ್ಲ ಅದು ಕಾಗೆಂತು ಇದು ನಾನು ಚಿಂತೆ ಮಾಡ್ಬೇಕು ನೀ ಯಾಕಂದ ಅಲ್ಲ ನಿಂದು ನೋಡಿ ನನಗೆ ಸ್ವಲ್ಪ ಕನಿಕರ ಬರಕ್ಕತ್ತೈತೆ ಅಲ್ಲಿ ದೇವರು ನಿನಗೆ ನವಿಲಿನಂಥ ಬಣ್ಣ ಕೊಡಲಿಲ್ಲ ಕೋಗಿಲೆಯಂಥ ಕಂಠ ಕೊಡಲಿಲ್ಲ ಅದಕ್ಕೆ ಏನೂ ಇಲ್ಲಲ್ಲ ನಿನ್ನ ಬಲ್ಲಿ ನಿನ್ನ ಹತ್ರ ಏನೂ ಇಲ್ಲಲ್ಲ ಅದು ಕಾಗೆಂತೂ ದೇವರು ನನಗೆ ನವಿಲಿನ ಬಣ್ಣ ಕೊಟ್ಟಿಲ್ಲ ಕೋಗಿಲೆಯ ಕಂಠ ಕೊಟ್ಟಿಲ್ಲ ಆದರೂ ನಾನು ಭಾರಿ ಅಂತದ್ದು ಅದು ಗಿಡ ಕೇಳ್ತ ಅಲ್ಲ ಏನೂ ಇರದೇ ಇದ್ರೂ ನೀ ಹೆಂಗೆ ಮಸ್ತದಿ ಅಂತ ಅವಾಗ ಕಾಗ ಹೇಳುತ್ತೆ ನಾ ಯಾಕೆ ಸಂತೋಷ ಮಸ್ತ್ ಅಂದ್ರೆ ನಾನು ನನಗೆ ಛಲೋ ಬಣ್ಣ ಅಂತ ತಲೆ ಕೆಡಿಸ್ಕೊಂಡಿಲ್ಲ ನನಗೆ ಛಲೋ ಕಂಠ ಅಂತ ತಲೆ ಕೆಡಿಸ್ಕೊಂಡಿಲ್ಲ ಆದರೆ ದೇವರು ಏನು ಕೊಟ್ಟಾನ ಅಂದ್ರೆ ನವಿಲಿನ ಚಿತ್ರ ವಿಚಿತ್ರ ಬಣ್ಣವನ್ನು ನೋಡಿ ಕೋಗಿಲೆಯ ಕಂಠವನ್ನು ಕೇಳಿ ಆನಂದಿಸುವ ಅದ್ಭುತ ಹೃದಯ ಕೊಟ್ಟಾನೆ ಇದಕ್ಕಿಂತ ಏನು ಬೇಕು ನಮಗಂತ